ಹಾಗಾಗಿ ನೀವು ಕೊಡ್ತಾ ಇರೋದು ನನ್ನ ಜ್ಞಾನಕ್ಕಲ್ಲ, ನನ್ನ ಜ್ಞಾನ ನಿಮಗೆಲ್ಲ ಫ್ರೀ. ಇದರಲ್ಲಿರೋದು ಬುಕ್ಕಿಗೆ ಪ್ರಿಂಟಿಗೆ ಅಷ್ಟೇ ನೀವು ಹಣ ಕೊಡ್ತಿರೋದು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಹಿಂದಿನ ವೀಡಿಯೋದಲ್ಲಿ 3 ನಿಮಿಷದಲ್ಲಿ ನಿಮಗೆ ಆಲ್ಮೋಸ್ಟ್ ಕಾನ್ಸೆಪ್ಟನ್ನ ಕವರ್ ಮಾಡಿದ್ದೆ. ಈಗ ನಾನು ಹೇಳ್ತಿರೋದು ಅಂತ ಹೇಳಿದ್ರೆ, ಈ ಆಯುಷ್ಯ ಮಂಡಲದಿಂದ ಈ ಒಂದು ಬುಕ್ ಬಿಟ್ಟಿದ್ದೇವೆ. ತುಂಬ ಚೆನ್ನಾಗಿರೋ ಬುಕ್ಕು, 350 ಪ್ರೋಟೋಕಾಲ್ ಇದೆ. ಹಿಂದೆ ಒಂದು ಬುಕ್ ಬಿಟ್ಟಿದ್ದರು DrugLessKingdom ಅಂತೇಳಿ, ಮೆಗಾ ಸಂಜೀವಿನಿ. ಇದು ಬಂದುಬಿಟ್ಟು DrugLessKingdom Pocket Sanjeevini ಅಂತೇಳಿ. ಸ್ವಲ್ಪ ಚಿಕ್ಕದಿದೆ, ಚೊಕ್ಕದಿದೆ, ಎಲ್ಲಾದರೂ ಕಾರಲ್ಲಿ ತೊಗೊಂಡೋಗ್ಬೋದು. ಹಿಂದಿನ ಪ್ರೋಟೋಕಾಲಲ್ಲಿ 50 ಪ್ರೋಟೋಕಾಲ್ ಕೊಟ್ಟಿದ್ವಿ, 17 ರೀತಿ ಚಿಕಿತ್ಸೆ ಕೊಟ್ಟಿದ್ವಿ, ಇನ್ಕ್ಲೂಡಿಂಗ್ Ayurveda ಕೊಟ್ಟಿದ್ವಿ. ಇದರಲ್ಲಿ ಜಸ್ಟ್ ನಿಮಗೆ ಅಕ್ಯುಪ್ರೆಷರು, ಕಲರು, ಸೀಡ್ಸು, ಅರಿಕ್ಯುಲರ್ ಆ ಥರ ಕೊಟ್ಟಿದ್ದೇವೆ. ಇದರಲ್ಲಿ ಅದು ನಿಮಗೆ ಎಕ್ಸ್ಟರ್ನಲ್ ಮತ್ತು Ayurveda ಮತ್ತು ನ್ಯಾಚುರೋಪತಿಯನ್ನು ಕವರ್ ಆಗಿಲ್ಲ. ಸೊ ಇದೇನಂದರೆ ಬುಕ್ ಅಡ್ವಾಂಟೇಜು ನಿಮಗೆ, ಇದು ತುಂಬ ಚಿಕ್ಕದಿದೆ, ತುಂಬ ಚೊಕ್ಕವಾಗಿದೆ, ಎಲ್ಲಿ ಬೇಕಾ ತೊಗೊಂಡೋಗ್ಬೋದು. DrugLessKingdom Pocket Sanjeevini ಇದು ಬಂದುಬಿಟ್ಟು ಇಷ್ಟು ಜನ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಹೀಲರ್ಸ್ಗಳು. ಇದನ್ನು ಬರೆದಿರೋದು. ಇದು ಡ್ರಗ್, ಇದು ಹೆಲ್ತ್ ಇನ್ ಹ್ಯಾಂಡ್ಸ್ ಬುಕ್ ಬರೆದವರು ಇದಾರಲ್ಲ ಕನ್ನಡದಲ್ಲಿ, ಹರೀಶ್ ಅವ್ರದ್ದು ಮತ್ತು ದೀಪ್ತಿ ಜೈನ್ ಅಂತೇಳಿ. ನೋಡಿ, ಹಿಸ್ಟ್ರಿ ಆಫ್ Occupunture ಬರುತ್ತೆ, ಟ್ರೆಡಿಷನಲ್ ಕಾನ್ಸೆಪ್ಟ್ ಬರುತ್ತೆ, ಹ್ಯೂಮನ್ ಅನಾಟಮಿ ಬರುತ್ತೆ, Therapy ಚಾರ್ಟ್ ಬರುತ್ತೆ, Ayurveda ಅಕ್ಯುಪ್ರೆಷರ್ ಚಾರ್ಟ್ ಬರುತ್ತೆ, ಅಕ್ಯುಪ್ರೆಷರ್ Therapy ಬರುತ್ತೆ, ರಿಫ್ಲೆಕ್ಸಾಲಜಿ ಬರುತ್ತೆ, ಸೀಡ್ಸ್ Therapy ಬರುತ್ತೆ, ಅವರಿಕ್ಯುಲರ್ ಬರುತ್ತೆ, ColorTherapy ಬರುತ್ತೆ, the power of colours ಬರುತ್ತೆ, ನಂಬರ್ Numerology ಬರುತ್ತೆ, ಕಾಂಟ್ರಾಇಂಡಿಕೇಷನ್ ಆಫ್ ಫುಡ್ ಬರುತ್ತೆ, ಡಯಟ್ ಕಾನ್ಸೆಪ್ಟ್ ಬರುತ್ತೆ, ಡಿಸೀಸ್ ಡಯಾಗ್ನೋಸ್ ಬರುತ್ತೆ, ಎಲ್ಲನೂ ಬರುತ್ತೆ. ಅದರೊಟ್ಟಿಗೆ ಕನ್ನಡ, ಇಂಗ್ಲೀಷ್ ಎರಡೂ ಕೊಟ್ಟಿದ್ದೇವೆ. ಫಾರ್ ಎಕ್ಸಾಂಪಲು, ಈಗ ಆ್ಯಂಕಲ್ ಸ್ಪ್ರೇನ್ ಅಂತ ಅಂದ್ಕೊಳ್ಳಿ, ಕಣಕಾಲು ಉಳುಕು ಅಂತಿದೆ. ಸೊ ಹಾಗೆಯೇ ಈ ಕನ್ನಡನ ಕೊಟ್ಟಿದ್ದೆ, ಇಂಗ್ಲೀಷ್ ಕೊಟ್ಟಿದ್ದೆ. ಜಸ್ಟ್ ಪ್ರೋಟೋಕಾಲ್ನ ನೋಡೋದು, ಅಪ್ಲೈ ಮಾಡೋದು ಅಷ್ಟೇ. ನಿಮಗೆ ಹಿಂದಿನ ಬುಕ್ ನೋಡೋದು ಗೊತ್ತಿರ್ಬೋದು. ಮತ್ತು ಈ 34 ಲ್ಯಾಂಗ್ವೇಜ್ಗಳನ್ನ ಕವರ್ ಮಾಡಿದ್ದೇವೆ. ಈಗ ಯಾವುದೋ ಒಂದು ಪ್ರೋಟೋಕಾಲ್, ಫಾರ್ ಎಕ್ಸಾಂಪಲು, ಈಗ ನನಗೆ ಬಾಡಿ ಆರ್ಡರ್ ಇದೆ ಅಂತ ತಿಳ್ಕೊಳ್ಳಿ, ಅಕ್ಯುಪ್ರೆಷರ್ ಯಾವ್ದು ಮಾಡಬೇಕು, ColorTherapy ಯಾವ್ದು ಮಾಡಬೇಕು, ಅದರೊಟ್ಟಿಗೆ ನಿಮಗೆ ಈ SeedTherapy ಮತ್ತು ಅರಿಕ್ಯುಲರ್ ಇದನ್ನು ಸೂಚನೆಗಳು ಬೇಕಲ್ಲ, ಆ ಸೂಚನೆಗಳನ್ನು ಕೂಡ ನಾವು 34 ಸ್ಥಳೀಯ ಭಾಷೆ, ಭಾರತದ ಭಾಷೆ ಮತ್ತು ಇಂಟರ್ನ್ಯಾಷನಲ್ ಭಾಷೆಗಳು ಅದನ್ನು ಕೂಡ ಇದರಲ್ಲಿ ಕವರ್ ಮಾಡಿದೆ, ಅಂತಾರಾಷ್ಟ್ರೀಯ ಭಾಷೆಗಳು ಕೂಡ. ಸೊ ಇನ್ನೊಂದೇನಂತ ಹೇಳಿದ್ರೆ, ಈ ಅಕ್ಯುಪ್ರೆಷರ್ ಹೇಗೆ ಬಂತು, ಸಾರಿ Occupunture ಹೇಗೆ ಬಂತು, ಅದ್ರ ಹಿಸ್ಟ್ರಿ, Occupunture ಹೇಗೆ ಬಂತು, ಅದನ್ನು ಯಾರು ತಂದರು ನಮ್ಮ ದೇಶಕ್ಕೆ, WHO ಯಾರು ಅದ್ರ ಬಗ್ಗೆ ಫೈಟ್ ಮಾಡಿದರು, ಮತ್ತು ನಮ್ಮ ಭಾರತದಿಂದ ಋಷಿಮುನಿಗಳನ್ನು ಹೇಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನಮ್ಮಲ್ಲಿ ಅಕ್ಯುಪ್ರೆಷರ್ ಅಂತಿದ್ದೆಲ್ಲ ಮರ್ಮ ಅಂತ ಹೇಳ್ತಿದ್ವಿ. 107 ಮರ್ಮ ಪಾಯಿಂಟ್ಸ್ಗಳಿದೆ. ಅದರಲ್ಲಿ ಒಂದು 107 ಫಿಸಿಕಲ್ ಪಾಯಿಂಟು, ಒಂದು ಮನಸ್ಸು ಅಂತೇಳಿ 108 ಅಂತ ಹೇಳ್ತಾರೆ, 107 ಅಂತ ಹೇಳ್ತಾರೆ. ಸೊ ಅದು ಹೇಗೆ ಬಂತು, ಆ ಕಾನ್ಸೆಪ್ಟ್ ಹೇಗಿದೆ, ಅದನ್ನು ಯಾರು ಸ್ವಾಮಿ ಅಂದರೆ ನಮ್ಮಲ್ಲಿ ಯಾರು ಋಷಿಗಳನ್ನು ತಂದರು, ಹಾಗೆಯೇ ಈ ಇಂಡಿಯಾದಲ್ಲಿ ಇದು ಯಾವ ಥರ ಫೇಮಸ್ ಆಯಿತು ಬಂದು. ಫಸ್ಟು ಡಾಕ್ಟರ್ BK Basu ಅಂತೇಳಿ 1960ಯಲ್ಲಿ ಹೇಗೆ ಬಂತು. Occupunture ಆ್ಯಕ್ಚುಲಿ ತಂದಿದ್ದು ಫಜ್ಲುರ್ ರೆಹಮಾನ್ ಅಂತೇಳಿ. ಆಮೇಲೆ ಇದನ್ನು ಲೋಹಿಯಾ ಮುಂಬೈ ಮತ್ತು ಶರ್ಮಾ ಅಂತಿದ್ದಾರೆ. ಮತ್ತು ಹೀಗೇ ಇದರ ಬಗ್ಗೆ ನಾವು ಎಲ್ಲ ಸಂಕ್ಷಿಪ್ತವಾಗಿ ರಿಸರ್ಚ್ ಮಾಡಿ ಇದನ್ನೆಲ್ಲ ಪಾಯಿಂಟ್ಗಳನ್ನ ಕೊಟ್ಟಿರೋದು. ಮತ್ತು ನಮ್ಮ ಭಾರತ ದೇಶಕ್ಕೆ ಬಂದಾಗ ಈ ಚೈನಾ ದೇಶದಿಂದ ಹೇಗೆ ಬಂತು ಇದನ್ನು, ಓಕೆ, ಅದ್ರದ್ದು ಕೂಡ ಇದೆ. ಯಾಕಂದರೆ ಎಲ್ಲನೂ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ. ಈ ಬುಕ್ಗಳು ಹೇಗೆ ಬಂತು, ಆಮೇಲೆ ಇದಕ್ಕೆ ರೆಫರೆನ್ಸ್ ಬುಕ್ಗಳು ಕೂಡ ಇದೆ, ಹೇಗೆ ಬಂತು ನಮ್ಮ ದೇಶಕ್ಕೆ ಅಂತೇಳಿ ಚೈನಾದಿಂದ ಅವ್ರದ್ದೆಲ್ಲ ವಿತ್ ರೆಫರೆನ್ಸ್ ಬುಕ್ಗಳು. ಮತ್ತು ಇದೆಲ್ಲ ಒರಿಜಿನಲ್ ಪಿಕ್ಚರ್ಸು ನಾವು AI ಮುಖಾಂತರ ರೀಡಿಸೈನ್ ಮಾಡಿದ್ದನ್ನು ಮತ್ತು ಅದನ್ನು ಹಾಕಿದ್ದೇವೆ. ಯಾಕಂದ್ರೆ ತುಂಬ ಹರಿದೋಗಿತ್ತು ಪುಸ್ತಕದಲ್ಲೆಲ್ಲ ಅದು ಪೇಪರ್ಗಳಲ್ಲಿ. ಹಾಗೆಯೇ ಇದು ಒಂದು ಪಿಕ್ಚರ್ ನೋಡಿ, ಇದೆಲ್ಲ ಒರಿಜಿನಲ್ ಪಿಕ್ಚರ್ಸ್ಗಳನ್ನೇ ನಾವು AI ಸ್ವಲ್ಪ ಅದನ್ನೇ ಟಚಪ್ ಕೊಟ್ಟಿದ್ದೇವೆ.
I think ನಾವು ಒಬ್ಬರೇ ಅನ್ಕೋತೀನಿ ಈ ಲೆವೆಲಲ್ಲಿ ಕೊಟ್ಟಿರೋದು, ಯಾಕಂದ್ರೆ ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಬುಕ್ ಆಗಿದೆ. ಹಾಗೆಯೇ Sujok Therapy ಯಾವ ಥರ ಬಂತು, ತುಂಬ ಜನ ಕೇಳ್ತಿರ್ತಾರೆ ರಿಸರ್ಚ್ ಎಲ್ಲ ಏನಿದೆ ಏನಿದೆ ಅಂತೇಳಿ. ಇದಕ್ಕೆಲ್ಲ ರಿಸರ್ಚ್ ಪೇಪರ್ಗಳಿದೆ. ಆ ರಿಸರ್ಚ್ ಪೇಪರ್ಗಳನ್ನ ಕೂಡ ಇಲ್ಲಿ ನಾವು ಕೊಟ್ಟಿದ್ದೇವೆ. ಇವ್ರಿಗೆ ನೋಡಿ, ಮಹರ್ಷಿ ಇವರೇ ಆಯುರ್ವೇದದ್ದು ಮಹರ್ಷಿ ಭಾರದ್ವಾಜ್ ಅಂತೇಳಿ. ಆಮೇಲೆ ಚಾರ್ಟ್ಗಳು ಬರುತ್ತೆ. ಅದೇ ಥರ ನಿಮಗೆ ರಿಸರ್ಚ್ ಪೇಪರ್ಗಳು ಕೂಡ ಇಲ್ಲಿ ಕೊಟ್ಟಿದ್ದೇವೆ. ಎಷ್ಟಿದೆ ರಿಸರ್ಚ್ ಪೇಪರು? 2021, 22 ತುಂಬ ಇದೆ. ಹುಡುಕ್ಲಿಕ್ಕೆ ಹೋದರೆ ನಾವು 5 ಕೊಟ್ಟಿದ್ದೇವೆ ರಿಸರ್ಚ್ ಪೇಪರ್ಗಳು ಹೇಗೆ ವರ್ಕ್ ಆಗಿದೆ Sujok ಮೇಲೆ ಅಂತೇಳಿ. ಹಾಗೆಯೇ ಇದರೊಟ್ಟಿಗೆ ಈ ನಮ್ಮ ಭಾರತದಲ್ಲಿ 2 ಸ್ಟೇಟ್ಗಳು ಅಂದರೆ ಮಹಾರಾಷ್ಟ್ರ ಮತ್ತು ವೆಸ್ಟ್ ಬೆಂಗಾಲ್ ಹೇಗೆ ರೆಕಗ್ನೈಸ್ ಮಾಡಿದ್ದಾರೆ ವಿತ್ ಪ್ರೂಫ್ ಸಮೇತ ಕೊಟ್ಟಿದ್ದೇವೆ. ಈಗ ಹೋಮಿಯೋಪತಿ ಬಂದುಬಿಟ್ಟು ಅಮೇರಿಕಾದಲ್ಲಿ ಅಲಾವಿಲ್ಲ, ಹಾಗಂತೇಳಿ ಆ ಹೋಮಿಯೋಪತಿ ನಡೆಯಲ್ಲ ಅಂತಲ್ಲ, ಅಮೇರಿಕಾದಲ್ಲಿ ಇಲ್ಲ ಅಂದರೆ ಅಮೇರಿಕಾದಲ್ಲಿ ಇಲ್ಲ ಅಷ್ಟೇ. ಅದಕ್ಕಂದ್ರೆ ಅವ್ರದ್ದು ಒಂದು ಬೇರೆ ಮಾರ್ಕೆಟ್ ಅಷ್ಟೇ, ಅವರೆಲ್ಲ ಮಾರ್ಕೆಟ್ ಥರ ನೋಡ್ತಾರಲ್ಲ. ಹಾಗೆಯೇ ನಮ್ಮ ಭಾರತದಲ್ಲಿ ಚಿಕಿತ್ಸೆನ ಚಿಕಿತ್ಸೆ ರೂಪದಲ್ಲಿ ಅಷ್ಟೇ ನೋಡೋದು, ಅದನ್ನು ವ್ಯಾವಹಾರಿಕ ದೃಷ್ಟಿಯಿಂದ ನೋಡಲ್ಲ. ಹಾಗಾಗಿ ಈ 2 ಸ್ಟೇಟ್ಗಳು ವೆಸ್ಟ್ ಬೆಂಗಾಲ್ ಮತ್ತು ಮಹಾರಾಷ್ಟ್ರ ಕೊಟ್ಟಿದ್ದಾರೆ. ಇನ್ನೂ ಸ್ಟೇಟ್ಗಳಲ್ಲಿ ಕೂಡ ರೆಕಗ್ನೈಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಆಗುತ್ತೆ, ಒಂದು 5 ವರ್ಷದಲ್ಲಿ ಆಗ್ಬೋದು ಅನ್ಕೋತೀನಿ AyushyaMandalam ವತಿಯಿಂದ. ಓಕೆ, ಇದನ್ನು ಯಾರು ಮಾಡಿದ್ದಾರೆ, ಎಷ್ಟು ಇಶ್ವಿಗೆ ಅದು ಲಾಂಚ್ ಆಯಿತು, ವೆಸ್ಟ್ ಬೆಂಗಾಲಲ್ಲಿ ಏನಾಯಿತು, ಅದರೆಲ್ಲ ಸ್ಕ್ರೀನ್ಶಾಟ್ಗಳು ವಿತ್ ರಿಸರ್ಚ್ ಸಮೇತ ಇದೆ. ಹಾಗೆಯೇ ಇದರ ಮೇಲೆ ಈ ನಮ್ಮ ಕರ್ನಾಟಕದಲ್ಲಿ ಫಸ್ಟು MD ಮಾಡಿರೋ ಅನ್ಕೋತೀನಿ ಇವರು. ಇದಕ್ಕೆ ನಮ್ಮ ರಿಸರ್ಚ್ ಪ್ರಕಾರ ಇವರೇ ಗೊತ್ತಾಗಿದ್ದು ಡಾಕ್ಟರ್ ಭೋಜರಾಜ್ ಅಂತೇಳಿ. ಅವರ ಒಂದು ಮಾಹಿತಿ ಕೂಡ ಇದರಲ್ಲಿ ಕೊಟ್ಟಿದ್ದೇವೆ. ಮತ್ತು Anushka ಯಾರಿಂದ ಇನ್ಸ್ಪೈರ್ ಆದರೂ ಅವ್ರದ್ದು ಕೂಡ ಅದರಲ್ಲಿ ಮಾಹಿತಿ ಕೊಟ್ಟಿದ್ದೇವೆ. ಮತ್ತು TraditionalMedicines ಯಾವ ಥರ ವರ್ಕ್ ಆಗುತ್ತೆ, ಈಗ ATM course join ಆದಾಗ ನಿಮಗೆಲ್ಲ ಈ ಕಾನ್ಸೆಪ್ಟ್ಗಳು ಗೊತ್ತಿದ್ದಿಲ್ಲಲ್ಲ, ಯಾವ ಥರ ಅಕ್ಯುಪ್ರೆಷರ್ ವರ್ಕ್ ಆಗುತ್ತೆ, ಆರ್ಗನ್ಗಳು ಹೇಗೆ ವರ್ಕ್ ಆಗುತ್ತೆ, ಆರ್ಗನ್ ಸೈಕಲ್ಗಳು ಯಾವ ಥರ ಇದೆ ಅಂತೇಳಿ. ಸೊ ಇದನ್ನು ಪ್ರತಿಯೊಂದನ್ನು ಇದರಲ್ಲಿ ಕೊಟ್ಟಿದ್ದೇವೆ. ColorTherapy ಹೇಗೆ ವರ್ಕ್ ಆಗುತ್ತೆ, ಅಕ್ಯುಪ್ರೆಷರ್ ಹೇಗೆ ವರ್ಕ್ ಆಗುತ್ತೆ, ಮತ್ತು ಈ ಪ್ರತಿಯೊಂದು ಮಾಹಿತಿಯನ್ನು ಆರ್ಗನ್ ಸೈಕಲ್ಗಳು ಹೇಗಿರುತ್ತೆ, ಆರ್ಗನ್ ಯಾವುದಕ್ಕೆ ಸಂಬಂಧ ಇರುತ್ತೆ, ಸೊ ಎಲ್ಲ ಬಿಟ್ಟು ಚಿತ್ರ ಸಮೇತ ಕೊಟ್ಟಿದ್ದೇವೆ. ಮತ್ತು 5 ಎಲಿಮೆಂಟ್ಸ್ಗಳು ಹೇಗೆ ವರ್ಕ್ ಆಗುತ್ತೆ, ಈ ಯಾವ್ಯಾವ ಆರ್ಗನ್ಗಳು ಅದಕ್ಕೆ ರಿಲೇಟ್ ಆಗುತ್ತೆ ಅನ್ನೋದು ಕೂಡ ಒಂದು ಸಂಕ್ಷಿಪ್ತ ಮಾಹಿತಿ ಇದರಲ್ಲಿ ಕೊಟ್ಟಿದ್ದೇವೆ. ಮತ್ತು ಈ ಕೋಡ್ಸ್ಗಳಿರುತ್ತೆ ನೋಡಿ, ಸ್ವಲ್ಪ ಜನಕ್ಕೆ ಕೇಳ್ತಾ ಇರ್ತಾರೆ LU code ST36 ಹಾಕು ಅಂತ ಹೇಳ್ತಾರೆ. ST ಅಂದರೆ ಸ್ಟಮಕ್ ಮೆರಿಡಿಯನ್. ಹಾಗೆ ಈ ಕೋಡ್ಗಳನ್ನ ಕೂಡ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ. ಮತ್ತು ಇದೆಲ್ಲ ಯಾವ ಥರ ವರ್ಕ್ ಆಗುತ್ತೆ, ಮತ್ತು ಆರ್ಗನ್ ಸೈಕಲ್ ಅಂತ ಬರುತ್ತೆ, ಇದು ಕೂಡ ಎಲ್ಲ ರೀಡಿಸೈನ್ ಮಾಡಿರೋದು ನಾವು. ಇಷ್ಟು ನಿಮಗೆ ಬ್ಲರ್ ಸಿಗುತ್ತೆ ನಿಮಗೆ ಗೂಗಲಲ್ಲೆಲ್ಲ ಹೋದರೆ. ಹಾಗೆಯೇ ಈ ಆರ್ಗನ್ ಸೈಕಲ್ಗಳು, ಚಾರ್ಟ್ಗಳು, ಹ್ಯೂಮನ್ ಅನಾಟಮಿ, ಈ Ayurveda ಅಕ್ಯುಪ್ರೆಷರ್ ಅಂತ ಹೇಳ್ತಾರೆ. Ayurveda ಅಕ್ಯುಪ್ರೆಷರ್ ಅನ್ನೋದಿಲ್ಲ, ಈ ಭಾರದ್ವಾಜ ಏನು ಮುನಿಗಳಿದಾರಲ್ಲ ಅವರು ಆ್ಯಕ್ಚುಲಿ ಮರ್ಮ ಪಾಯಿಂಟ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದರು. ಅವರ ಮುಖಾಂತರನೇ ಇದನ್ನು ರೀಡಿಸೈನ್ ಮಾಡಿ ಮತ್ತು Ayurveda ಅಕ್ಯುಪ್ರೆಷರ್ ಅಂತ ಭಾರತದಲ್ಲಿ ಮಾಡಿರೋದು. ಅದರದ್ದು ಪಾಯಿಂಟ್ಸ್ಗಳೆಲ್ಲ ಇಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ವಿದಿನ್ 1 ಡೇ 2 ಡೇ ಒಳಗಡೆ ಸ್ವಲ್ಪ ಅಂತಿರ್ತಾರೆ ನೋಡಿ, ಸರ್ ಈಗ ನಾವು ಕಲರ್ ಹಚ್ಕೊಂಡ್ಬಿಟ್ಟು ಹೋಗ್ಬಿಡುತ್ತೆ ಒಂದೇ ದಿವಸದಲ್ಲಿ, 2 ದಿವಸದಲ್ಲಿ ಅಂತೇಳಿ. ಅದೆಲ್ಲ ಅಕ್ಯುಪ್ರೆಷರ್ ಬಂದುಬಿಟ್ಟು Ayurveda ಅಕ್ಯುಪ್ರೆಷರ್ ಪಾಯಿಂಟ್ಗಳೇ. ಸೊ ಅಕ್ಯುಪ್ರೆಷರ್ ಬಗ್ಗೆ ತುಂಬ ಇದೆ, ಕೊಡ್ಲಿಕ್ಕೆ ಹೋದರೆ ಇಷ್ಟು ಕೊಟ್ಟಿದ್ದೇವೆ. ರಿಫ್ಲೆಕ್ಸಾಲಜಿ ಅಂದರೆ ಕಾಲುಗಳಲ್ಲಿ ಯಾವ ಥರ ವರ್ಕ್ ಮಾಡ್ಬೋದು ಅಂತೇಳಿ ಇದೆ. ಆಮೇಲೆ ಈ ಧಾನ್ಯಗಳ ಚಿಕಿತ್ಸೆ ಯಾವ ಥರ ವರ್ಕ್ ಆಗುತ್ತೆ ಅಂತಿದೆ, ಇದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಕೊಟ್ಟಿದೆ. ಮತ್ತು ಅರಿಕ್ಯುಲರ್ ಯಾವ ಥರ ವರ್ಕ್ ಆಗುತ್ತೆ, ಇದ್ರದ್ದೊಂದು 5 ಪೇಜು ಹೆಚ್ಚು ಕಡಿಮೆ ಇದೆ. ಹಾಗೆಯೇ ಈ ColorTherapy ಯಾವ ಥರ ವರ್ಕ್ ಆಗುತ್ತೆ, ಅದರ ರಿಸರ್ಚ್ ಅನ್ನೋದಕ್ಕಿಂತ ಬ್ಯಾಕ್ಗ್ರೌಂಡ್ ನೋಡಿ. ಯಾವುದೇ ಒಂದು ಎನರ್ಜಿ ಚಾನಲ್ಗಳಿಗೆ ನೀವು ಫಸ್ಟೆಲ್ಲ ಏನು ಮಾಡ್ತಿದ್ರು ಅಂದರೆ ಡಿಸ್ಟೆನ್ಸ್ ಹೀಲಿಂಗ್ ಕೊಡ್ತಾಯಿದ್ರು. ಒಂದು ಕಡೆಯಿಂದ ಒಂದು ಕಡೆಗೆ ಎನರ್ಜಿ ಚಾನಲ್ ಪಾಸ್ ಮಾಡ್ತಾಯಿದ್ರು, ಅದಕ್ಕೆ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಹೇಳಿದರು. ಅದೇ ಥರ ನೆಕ್ಸ್ಟ್ ಬಂದಿದ್ದು ಮುಟ್ಟಿ ಮಾಡ್ತಾಯಿದ್ರು. ಒಂದು ಮನುಷ್ಯನಿಗೆ ಮುಟ್ಬಿಟ್ರೆ ಅವನು ಹೀಲಾಗ್ಬಿಡೋನು ಅಂಥ ಮಹಾತ್ಮರು ಕೂಡ ಇದ್ದರು ಮೊದಲು. ಆಮೇಲೆ ಏನಂತೂ ಕಟ್ಟಿಗೆಗಳು ಬಂತು, ಕಟ್ಟಿಗೆಯಿಂದ ಟಚ್ ಮಾಡೋರು ಹೋಗಿ. ಓಕೆ, ಆಮೇಲೆ ಏನು ಬಂತು, ಮೆಟಲ್ಗಳು ಬಂತು, ಆ ಮೆಟಲ್ ಲೋಹ ಬಂತು. ಲೋಹ ಆದ ಕೂಡಲೇ ಸೂಜಿ ಬಂತು ಚೈನಾದಿಂದ, ಅದಕ್ಕೆ Occupunture ಅಂತ ಈಗ ಹೇಳ್ತಾರೆ. ನೆಕ್ಸ್ಟ್ ಬಂದಿದ್ದೇನು, ಸೀಡ್ ಬಂತು, ಆ ಮ್ಯಾಗ್ನೆಟ್ ಬಂತು, ಅದರ ನಂತರ ಸೀಡ್ ಬಂತು, ಅದರ ನಂತರ ಕಲರ್ ಬಂತು. ಮುಂದೆ ಯಾವುದು ವಸ್ತುಗಳು ಬರ್ಬೋದು, ಎಲ್ಲ ಏನಂದರೆ ಎನರ್ಜಿ ಪಾತ್ವೆಗಳಿಗೆ ಎನರ್ಜಿ ಕಳಿಸೋದು, ಅಲ್ಲಿರೋ ಸಮಸ್ಯೆಗಳನ್ನು ಇನ್ಸ್ಟೆಂಟಾಗಿ ಕೌಂಟರ್ ಮಾಡೋದು. ಹಾಗಾಗಿ ಅಕ್ಯುಪ್ರೆಷರು ಕಲರ್ ಸೀಡ್ಸ್ ಮಾಡಿದಾಗ 2-3 ದಿವಸದಲ್ಲಿ ಹೇಗೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ರೆ ಇದೇ ರೀತಿ. ಇದು ಯಾವುದು ಕೂಡ ಮೆಡಿಸಿನ್ಗಳು ತಿನ್ನೋದೇ ಇರೋದ್ರಿಂದ, ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆಗಿರೋದ್ರಿಂದ ಇದ್ರ ಬಗ್ಗೆ ಜನರಿಗೆ ಅಷ್ಟು ಜಾಸ್ತಿ ನಂಬಿಕೆ. ಅದನ್ನು ನಾವು ಸಿಸ್ಟಮೆಟಿಕ್ಕಾಗಿ ಇಂಪ್ಲಿಮೆಂಟೇಷನ್ ಮಾಡಿದ್ದೇವೆ. ಸೊ ಯಾರಾದರೂ ಹೇ ನಾ ಅದು ನಂಬಲ್ಲ ಇದು ನಂಬಲ್ಲ ಅಂತಂದರೆ ನೀವು ವಿತ್ ರಿಸರ್ಚ್ ಸಮೇತ ತೋರಿಸ್ಬೋದು ಯಾವ ಕಲರ್ಗಳು ಯಾವ ಥರ ವರ್ಕ್ ಆಗುತ್ತೆ. ಈಗ ಝೀರೋ ನೋಡಿದಾಗ ನಿಮಗೆ ತಲೆಯಲ್ಲಿ ಮೈಂಡಲ್ಲಿ ಬರೋದೇನು. ಹಾಗೆಯೇ ಈಗ ನೋಡಿ, ಈಗ ಸಿಗ್ನಲ್ಗಳಿರುತ್ತೆ, ರೆಡ್ ನೋಡಿದಾಗ ನಿಂದಿರ್ತೀರ ನೀವು, ಯಾಕಂದ್ರೆ ರೆಡ್ ಅಂದರೆ ಸ್ಟಾಪ್ ಮಾಡಿಬಿಡುತ್ತೆ, ಗ್ರೀನ್ ನೋಡಿದರೆ ಮುಂದೋಡ್ತೀರ. ಹಾಗೆ ಅದು ನೀರಿನ ಒಂದು ಚಲನೆ ತೋರಿಸುತ್ತೆ. ಇದೇ ರೀತಿ ಹಳದಿ ನೋಡಿದಾಗ ನಿಂತು ಬಿಡ್ತೀರ. ನಾನು ಹೇಳಿದೆ ನಿಮಗೆ, ಹಳದಿ ನೋಡಿದಾಗ ಈಗ VRL ಆಯಿತು, ಅಥವಾ ಯಾವುದಾದ್ರೂ ಒಂದು ಸ್ಟಾಪು ಫಾರ್ಮ್ ಕೊಡಬೇಕಂದ್ರೆ ಗಾಡಿ ಹಿಂದ್ಗಡೆ ನೋಡಿ ನೀವು ಯೆಲ್ಲೋ ಕಲರ್ ಹಾಕ್ತಾರೆ ಬೋರ್ಡ್, ಯಾಕಂದರೆ ಅದು ನೋಡಿದಾಗ ನಿಮಗೆ ಜಾಸ್ತಿ ಮೂವ್ಮೆಂಟ್ ಆಗಲಿಕ್ಕೆ ಮನಸ್ಸು ಬರಲ್ಲ. ಇದೆಲ್ಲ ಒಂದೊಂದು ಇದೆ, ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ನಾವಿಲ್ಲಿ ಅದನ್ನು ಸಂಕ್ಷಿಪ್ತವಾಗಿ ಕೊಟ್ಟಿದ್ದೇವೆ. ಸೊ ಅದನ್ನ ಓದಿದಾಗ ಗೊತ್ತಾಗುತ್ತೆ. ಸ್ವಲ್ಪ ತಲೆಗೆ, ಬ್ರೈನ್ಗೆ ತಲೆ ಯೋಚನೆ ಕೊಡಬೇಕು, ಕೆಲಸನೂ ಕೊಡಬೇಕು, ಆಯಿತಾ. ಕಾಲತತ್ವ ಹೇಗೆ ವರ್ಕ್ ಆಗುತ್ತೆ ಅನ್ನೋ ಪ್ರತಿಯೊಂದು ಕೊಟ್ಟಿದ್ದೇವೆ. ಇದಷ್ಟೇ ಕಾನ್ಸೆಪ್ಟ್ ಆಯಿತು. ನೆಕ್ಸ್ಟ್ ಕಾನ್ಸೆಪ್ಟ್ ಏನಂದರೆ ಇಂಪಾರ್ಟೆಂಟು ನೋಡಿ, ಜನರಿಗೆ ಎಲ್ಲ ಕಾನ್ಸೆಪ್ಟ್ಗಳು ಎಷ್ಟು ಅರ್ಥ ಆಗುತ್ತೋ ಅದು ಬೇರೆ ಮಾತು. ಇದರಲ್ಲಿ ಕಾನ್ಸೆಪ್ಟ್ಗಳು ಹೇಗೆಂದರೆ, ಫಾರ್ ಎಕ್ಸಾಂಪಲ್ ಸರ್ವಿಕಲ್ ಬಲ್ಜ್ ಅಂತ ಇದೆ ಅಂತಕೊಳ್ಳಿ, ಇದಕ್ಕೆ ಅಕ್ಯುಪ್ರೆಷರ್ ಯಾವ್ದು ಮಾಡ್ಕೋಬೇಕು, ColorTherapy ಯಾವ್ದು ಮಾಡ್ಕೋಬೇಕು, ಸೀಡ್ಸ್ ಯಾವ್ದು ಮಾಡ್ಕೋಬೇಕು, ಅರಿಕ್ಯುಲರ್ ಯಾವ್ದು ಮಾಡ್ಕೋಬೇಕು. ಇದನ್ನು ಸ್ಪೆಷಲ್ ಎಡಿಷನ್ ಆಗಿ ಬಿಟ್ಟಿರೋದು ನಾವು. ಇಂಥದ್ದೊಂದು 350 ಪ್ರೋಟೋಕಾಲ್ಗಳಿದೆ. ಇದರಲ್ಲಿ ಹೆಸರುಗಳು ಬಂದುಬಿಟ್ಟು ನೋಡಿ, ಓದ್ಬಿಡ್ಲಾ. ಅಬ್ಡಾಮಿನಲ್ ಫ್ಯಾಟು ಹೇಗಂದ್ರೆ ವಿಡಿಯೋ ಇದೆ ಬಿಡಿ, ಓದು ನೋಡಿ. ಅಬ್ಡಾಮಿನಲ್ ಇದು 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 ಏನು ಆ್ಯಸಿಡಿಟಿ, ಏನು ಮತ್ತು ಅಡೆನಾಯ್ಡ್ಸು, ಆಲ್ಕೋಹಾಲು, ಆ್ಯಂಗ್ಸೈಟಿ, ಅಸ್ತಮಾ, ನೀವು ನೋಡ್ಕೊಂಬಿಡಿ. ಇಲ್ಲಿ ಬ್ಯಾಕ್ ಪೇನ್ ಎಲ್ಲ ಓದಲಿಕ್ಕಾಗಲ್ಲ. ಆಮೇಲೆ ಬರ್ಡ್ ಫ್ಲೂ, ಮತ್ತು ಬಾಡಿ ಆರ್ಡರು, ಮತ್ತು ಇದು ಚೆಸ್ಟ್ ಕಂಜೆಷನು, ಮತ್ತು ಕೋಲ್ಡು ತುಂಬ ಇದೆ ನೋಡಿ. ಶೀತ, cold due to cold, cold due to heat, ಮತ್ತು ರಾತ್ರಿಯಲ್ಲಿ ಚಳಿ, cold feeling in feet, cold only night, cold ಏನೋ ಸೋರ್ಸು ಎಲ್ಲ ಇದೆ. ಅದೇ ಥರ ಹಿಂಗಿದೆ. ಒಂದೊಂದು ಸಂಕ್ಷಿಪ್ತವಾಗಿ ಹುಡುಕಿ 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 ಮಾಡಿರೋದು. ಇದನ್ನು ತೊಗೊಳ್ಳಿಕ್ಕೆ ನಮಗೆ ಹೆಚ್ಚು ಕಡಿಮೆ 1 ವರ್ಷ ಟೈಮ್ ಎದಕ್ಕಾಯ್ತು ಅಂದರೆ ಇದೊಂದು ರೆಡಿ ಮಾಡಲಿಕ್ಕೇ, ಆಯಿತಾ. ನೋಡಿ, ಇಂಡೈಜೆಷನ್ನು ಮತ್ತು ಲೂಸ್ ಮೋಷನು ಪ್ರತಿಯೊಂದಕ್ಕೂ ಇಲ್ಲಿ ಕೊಟ್ಟಿದ್ದೇವೆ. ಅದನ್ನ ಯಾರಾದರೂ ಹಚ್ಕೊಳ್ಬೋದು, 1 ರೂಪಾಯಿ ನಿಮಗೆ ಖರ್ಚಿಲ್ಲ. ಮನೆಯಲ್ಲೇ ಕಲರ್ ಸ್ಕೆಚ್ ತಂದು ಹಚ್ಕೊಳ್ಬೋದು. ಹೆಚ್ಚು ಕಡಿಮೆ 340 50 ಇದೆ, ಬಟ್ 347 ಇದೆ. ಇನ್ನೊಂದು 3 ಅಡಿಷ್ನಲ್ ಆ್ಯಡ್ ಮಾಡಿದ್ದೇವೆ ಅದರಲ್ಲಿ. ಸೊ ಲ್ಯಾಂಗ್ವೇಜ್ ಕೂಡ ನಿಮ್ಗೆ ಎಲ್ಲ ಲ್ಯಾಂಗ್ವೇಜ್ ಕವರ್ ಮಾಡಿದ್ದೇವೆ. ಈಗ ನೋಡಿ, ನೀವು ಅಲ್ಲಿ ಅಕ್ಯುಪ್ರೆಷರ್ ಕಲರ್ ಮಾಡ್ಕೋಬೇಕಾದ್ರೆ ಸೂಚನೆಗಳು ಬೇಕಲ್ಲ. ಪ್ರೆಗ್ನೆಂಟ್ ಲೇಡೀಸ್ಗಳು ಯೂಸ್ ಮಾಡಬಾರ್ದು, ರೀಸೆಂಟಾಗಿ ಮಾಡ್ಕೊಂಡು ಏನು ಪ್ರೆಗ್ನೆಂಟ್ ಇರೋರು ಅಕ್ಯುಪ್ರೆಷರ್ ಮಾಡ್ಕೊಬಾರ್ದಂತಿದೆ. ಸೊ ಅದನ್ನೆಲ್ಲ ಇದನ್ನು ಎಲ್ಲ ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದೇವೆ. ಸೊ ಅವ್ರಿಗೂ ಕೂಡ ಕಷ್ಟ ಆಗಲ್ಲ, ಯಾವುದೇ ಒಂದು ದೇಶಕ್ಕೆ ಹೋದರೂ ಕೂಡ ಇದನ್ನು ನೋಡಿಕೊಂಡಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಆಯಿತಾ? ರಾಜಸ್ಥಾನಿ ಇದೆ, ತಮಿಳ್ ಇದೆ, ಸ್ಪ್ಯಾನಿಷ್ ಇದೆ, ವಿಯೆಟ್ನಾಮ್ ಇದೆ, ಕನ್ನಡ ಇದೆ, ಎಲ್ಲನೂ ಇದೆ ಆಲ್ಮೋಸ್ಟ್. ಓಕೆ, ಇದೆಲ್ಲ ಬಂದುಬಿಟ್ಟು ನೋಡಿ ಇಷ್ಟು ಚೆನ್ನಾಗಿರೋ ಕಾನ್ಸೆಪ್ಟನ್ನ ನಿಮಗೆ AyushyaMandalam ಕೊಡ್ತಾಯಿದೆ ಅಂದರೆ ನೀವು ಒಂಥರ ಭಾಗ್ಯವಂತರು ಅನ್ಬೋದು. ಇದೆಲ್ಲನೂ ಫ್ರೀನೇ ನಿಮಗೆ. ಅದರಲ್ಲಿ ನನ್ನ ಕನಸುಗಳಂತ ಒಂದು ಕಾನ್ಸೆಪ್ಟ್ ಆ್ಯಡ್ ಮಾಡಿದ್ದೇನೆ ಕೊನೆಯಲ್ಲಿ. ಈ ಸೋಷಲೈ ನಾವೆಲ್ಲ ಏನು ಸಮಸ್ಯೆಗಳು ಎದುರಿಸ್ತಿದ್ದೇವೆ ಬೆಂಗಳೂರಲ್ಲಿ, ಅದನ್ನು ಪ್ರತಿಯೊಂದನ್ನು ಇದರಲ್ಲಿ ಕೊಟ್ಟಿದ್ದೇನೆ. ಅದನ್ನೆಲ್ಲ ಕೌಂಟರ್ ಮಾಡಲಿಕ್ಕೆ ನಿಮಗೆ ಕನ್ನಡ, ಇಂಗ್ಲೀಷ್ ಎರಡೂ ಇದೆ. ನೀವು ನೋಡಿದಾಗ ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬರುತ್ತೆ ನಾವು ಏನು ಅಂಥೇಳಿ AyushyaMandalam, ಆಯಿತಾ? ಇದು ಆಮೇಲೆ ಹಾವುಗಳನ್ನು ಹಿಡಿಯೋರ ಲಿಸ್ಟು. ಈಗ ನಾವು ಅರಣ್ಯ ಇಲಾಖೆಗಳಿಂದ ಒಬ್ಬರಿಂದ ಮಾಹಿತಿ ಪಡೆದು, ಅವ್ರ ಹೆಸರು ಬಂದುಬಿಟ್ಟು ಪ್ರಸನ್ನ ಕುಮಾರ್ ಅಂಥೇಳಿ, ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ಊರುಗಳಲ್ಲಿ ಯಾರ್ಯಾರು ಉರಗ ತಜ್ಞರಿದಾರೋ ಸರ್ಕಾರದಿಂದ ಅವ್ರಿಗೆ ಮಾನ್ಯತೆ ಪಡೆದಂಥ ಅವ್ರದ್ದೆಲ್ಲ ನಂಬರ್ಗಳನ್ನು ಕೊಟ್ಟಿದ್ದೇವೆ. ನಾಳೆ ಯಾರಾದರೂ ಮನೇಲಿ ಹಾವು ಸಿಕ್ಕರೆ ಕೊಲ್ಲಿಕ್ಕೆ ಹೋಗಬೇಡಿ, ತುಂಬ ದೊಡ್ಡ ಪಾಪ ಅದು. ಹಾಗಾಗಿ ಅದಕ್ಕೆ ನೀವು ನಂಬರ್ಗಳನ್ನು ಕೊಟ್ಟಿದ್ದೇವೆ. ಇಷ್ಟು ಮುಕ್ತಾಯ ಆಗುತ್ತೆ. ಈ ಬುಕ್ ಬೆಲೆ ಬಂದುಬಿಟ್ಟು 2499 ಇದೆ. 3 ದಿವಸ ಆಫರ್ ಕೊಡ್ತಿದ್ದೇನೆ. ಆ 3 ದಿವಸ ಬಿಟ್ಟಾದ ಕೂಡಲೇ ನಿಮಗೆ 1000 2499 ಆಗುತ್ತೆ. ಹೇಳಕ್ಕೆ ಬರಲ್ಲ, ನೆಕ್ಸ್ಟ್ ಬುಕ್ಕಲ್ಲಿ ಮತ್ತು 3000 ಮಾಡ್ಬೋದು. ಯಾಕಂದರೆ ಇದು 3 ದಿವಸ ನಮಗೆ ಏನು ಆರ್ಡರ್ ಮಾಡ್ತೀರಲ್ಲ, ಆ ಆರ್ಡರ್ ಮಾಡಿದಾಗ ನನಗೆ ಒಂದು ಐಡಿಯಾ ಸಿಗುತ್ತೆ, ಎಷ್ಟು ಜನ ಮಾಡ್ತೀರಾ, ಎಷ್ಟು ಪ್ರಿಂಟ್ ಕೊಡ್ಬೋದು ಅಂತೇಳಿ. ಈ ಬುಕ್ ಏನಾದರೂ ಆರ್ಡರ್ ಮಾಡಿದರೆ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟಲ್ಲಿ ಕೂಡ ಬರುತ್ತೆ. ಬೇರೆ ಸ್ಟೇಟ್ಗಾದರೆ ಡೆಲಿವರಿ ಚಾರ್ಜು 200 ರೂಪಾಯಿ ಇರುತ್ತೆ, ಕರ್ನಾಟಕದಲ್ಲಾದರೆ 100 ರೂಪಾಯಿ ಇರುತ್ತೆ. ಓಕೆ, ಈ ಒಂದು ಬುಕ್ಕು ನಿಮಗೆ ಆರ್ಡರ್ ಮಾಡ್ಬೇಕಂದ್ರೆ ayushyamandalam.shop ಅಥವಾ ಇಲ್ಲಿ ಕೆಳಗೆ ನಂಬರ್ ಕೊಟ್ಟಿದೆಯಲ್ಲ, ಆ ನಂಬರ್ಗೆ ಹೋಗಿ ನೀವು ಮೆಸೇಜ್ ಮಾಡಿ, ನಿಮಗೆ ಮನೆಗೆ ಅಲ್ಲಿ ಒಂದು ಪೇಮೆಂಟ್ ಲಿಂಕ್ ಬರುತ್ತೆ ಅಥವಾ ನಿಮಗೆ ವಾಟ್ಸಪ್ ಚಾನಲ್ ಬರುತ್ತೆ. ಎರಡರಲ್ಲಿ ಒಂದು ಜಾಯ್ನ್ ಆಗಿ ಪೇಮೆಂಟ್ ಲಿಂಕ್ ಹೋದರೆ ಡೈರೆಕ್ಟ್ ಬುಕ್ ಮಾಡ್ಬೋದು. ವಾಟ್ಸಪ್ ಚಾನಲ್ ಹೋದರೆ ಏನೇ ಮಾಹಿತಿ ಇದ್ದರೂ ಅದು ನಿಮ್ಮನ್ನು ತಲುಪಿಸ್ತೇನೆ. ಒಂದು ಸಲ ಬುಕ್ ಲೇಟ್ ಆಯಿತು ಹಾಗೆ ಹೇಗೆ ಅಂತೇಳಿ 15ರಿಂದ 20 ದಿವಸ ಬೇಕು ನಿಮ್ಮ ಮನೆಗೆ ಬರಲಿಕ್ಕೆ. ಏನು ಹೇಳಿ, 15ರಿಂದ 20 ದಿವಸ ನಿಮ್ಮ ಮನೆಗೆ ಈ ಬುಕ್ ಬರಲಿಕ್ಕೆ ಟೈಮ್ ಹಿಡಿಯುತ್ತೆ. ಯಾಕಂದರೆ ನಾವು ನಿಮ್ಮಲ್ಲಿ ಹಣ ತೊಗೊಂಡು ಪ್ರಿಂಟ್ ಮಾಡಿಸಿ, ನಾನು ಕೈಯಿಂದ ಹಾಕಲ್ಲ, ಯಾವತ್ತೂ ಕೂಡ ಇನ್ವೆಸ್ಟ್ ಮಾಡಲ್ಲ, ಬಿಸ್ನೆಸ್ ಮಾಡ್ತಾಯಿಲ್ಲ ನಾವು. ಅದಕ್ಕೋಸ್ಕರ ಈ ಬುಕ್ಕು ನಮ್ಮ ಜ್ಞಾನಕ್ಕೆ ಅದಕ್ಕೆ ಫ್ರೀ ಕೊಡ್ತಾ ಇರೋದು. ನೀವು ಕೊಡ್ತಾ ಇರೋದು ಖಾಲಿ ಪ್ರಿಂಟಿಗೆ 1000 ಕಲರ್ ಪ್ರಿಂಟ್ಗಳಿದೆ. ಸೊ ಹಾಗಾಗಿ ನೀವು ಕೊಡ್ತಾ ಇರೋದು ನನ್ನ ಜ್ಞಾನಕ್ಕಲ್ಲ, ನನ್ನ ಜ್ಞಾನ ನಿಮಗೆಲ್ಲ ಫ್ರೀ. ಇದರಲ್ಲಿರೋದು ಬುಕ್ಕಿಗೆ ಪ್ರಿಂಟಿಗೆ ಅಷ್ಟೇ ನೀವು ಹಣ ಕೊಡ್ತಿರೋದು. ಹಾಗಾಗಿ ಮಾಡಿ. ಇನ್ನುಳಿತ ಏನಾದರೂ ಮಾಹಿತಿಗಳಿದ್ದರೆ ವಾಟ್ಸಪ್ ಚಾನಲಲ್ಲಿ ನಾನು ವೈಯಕ್ತಿಕವಾಗಿ ಹಾಕ್ತೇನೆ. ಧನ್ಯವಾದ.